ನೆರೆ ರಾಜ್ಯ ಕೇರಳದಲ್ಲಿ ಕೋವಿಡ್ ರೂಪಾಂತರಿ ಆತಂಕ ಕಾಡ್ತಾ ಇದ್ದು, ಕೊಡಗು ಜಿಲ್ಲೆಯ ಗಡಿಯಲ್ಲಿ ತೀವ್ರ ತಪಾಸಣೆ ನಡೆಸಲಾಗ್ತಾ ಇದೆ. ಕೊಡಗು ದಕ್ಷಿಣ ಕನ್ನಡ ಜಿಲ್ಲೆ ಗಡಿಭಾಗ ಸಂಪಾಜೆಯಲ್ಲೂ ಆರೋಗ್ಯ ಇಲಾಖೆ ಸಿಬ್ಬಂದಿಗಳಿಂದ ತಪಾಸಣೆಯನ್ನ ನಡೆಸಲಾಗ್ತಾ ಇದ್ದು, ಕೇರಳದಿಂದ ಆಗಮಿಸುವವರ ವಾಹನಗಳ ಮೇಲೆ ಹೆಚ್ಚಿನ ನಿಗಾ ವಹಿಸಲಾಗ್ತಾ ಇದೆ. ಥರ್ಮಲ್ ಸ್ಕ್ಯಾನ್ ಹಾಗೂ ಪಲ್ಸ್ ರೇಟ್ ಚೆಕಿಂಗ್ ಮಾಡಲಾಗ್ತಾ ಇದ್ದು, ರೋಗ ಲಕ್ಷಣಗಳು ಕಂಡುಬಂದಲ್ಲಿ ಸ್ಥಳೀಯ ಆಸ್ಪತ್ರೆಗೆ ಶಿಫಾರಸು ಮಾಡಲಾಗ್ತಾ ಇದೆ. ಕೊಡಗಿನಲ್ಲಿ ಯಾವುದೇ ಪ್ರಕರಣಗಳಿಲ್ಲದಿದ್ದರೂ ಮುಂಜಾಗ್ರತಾ ಕ್ರಮವಾಗಿ ತಪಾಸಣೆ ನಡೆಸಲಾಗ್ತಾ ಇದ್ದು, ಕೋವಿಡ್ ರೂಪಾಂತರಿ ಬಗ್ಗೆ ಜಿಲ್ಲೆಯಲ್ಲಿ ಕಟ್ಟೆಚ್ಚರ ವಹಿಸಲಾಗ್ತಾ ಇದೆ.
ಬೇರೆ ಚೆಕ್ ಮಾಡಿ, ಬೇರೆ
ಹೆಸರು?
ಬನ್ನಿ, ಒಂದು ನಿಮಿಷ.
ಫೈರೋಜ್.
ಅಲ್ಲಿ ಸ್ಟಾರ್ಟ್ ಮಾಡಿ ಚೆಕ್ ಮಾಡಮ್ಮ.
ಮೊಬೈಲ್ ನಂಬರ್ ಹೇಳಿ.
ಭಟ್ಕಲ್, ಭಟ್ಕಲ್, ಭಟ್ಕಲ್. ಇಲ್ಲಿ ಹೋಗೋದು ಎಲ್ಲಿಗೆ? ಮಡಿಕೇರಿ ಹೋಗ್ತೀವಿ. ಹೌದು, ಕೇರಳ ಗಾಡಿ ಏನಿದೆ ಅದ್ರ ಬಗ್ಗೆ ನಾವು ಮಾಡ್ತಾ ಇದ್ದೀವಿ ಈಗ. ಯಾಕಂದ್ರೆ ಕೇರಳದಲ್ಲಿ ಆಗಿರುವಂತ ಇದಕ್ಕೋಸ್ಕರ ನಾವು ಕೇರಳ ಗಾಡಿ ಏನಿದೆ ಪ್ರತಿಯೊಂದು ಚೆಕ್ ಮಾಡ್ತೀವಿ.